ಟೈಟ್ಲಲ್ಲೇ ಒಂದು ಖುಷಿ ಇದೆ. ಆ್ಯಂಡ್ ಈ ವಿಜುವಲ್ಸ್ನ ಮತ್ತು ಟೀಸರ್ ಎಲ್ಲ ನೋಡಿದಾಗ ವಿಜುವಲ್ಸು ಮನ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಒಂದು ಫ್ರೆಶ್ನೆಸ್ ಇದೆ. ಆ್ಯಂಡ್ ಪ್ರಮೋದ್ ಸರ್ ಬೇಸಿಕಲಿ ಒಬ್ಬರು ರೈಟ್ರು, ಲಿರಿಕ್ಸಿಸ್ಟು, ಡೈರೆಕ್ಟರ್ ಆಗಿದ್ದಾರೆ. ಆ್ಯಂಡ್ ಯಾವಾಗಲೂ ಕೂಡ ಒಬ್ಬರು ರೈಟ್ರ್ ಡೈರೆಕ್ಟರ್ ಆದಾಗ ಏನಾದರೂ ಒಂದು ಹೊಸ ವಿಷಯ ತೊಗೊಂಬರ್ತಾರೆ, ಆ ಫ್ರೆಶ್ನೆಸ್ ಇರುತ್ತೆ. ಆ್ಯಂಡ್ ಪ್ರತಿಯೊಂದೂ ಒಂದು ರೀತಿ ಒಂದು ಪ್ಯಾಷನ್ ಇರುತ್ತೆ ಒಳಗಡೆ. ಆ್ಯಂಡ್ ಯಾವಾಗಲೂ ಬರವಣಿಗೆ ಹಿಡಿತ ಚೆನ್ನಾಗಿರುತ್ತೆ ಒಬ್ಬರು ನಿರ್ದೇಶಕರಿಗೆ, ಅಂದರೆ ಲೈಕ್ ಒಬ್ರು ರೈಟ್ರ್ ಡೈರೆಕ್ಟರ್ ಆದಾಗ ಅವಷ್ಟು ಕಾಣಿಸ್ತಾ ಇದೆ ವಿಜುವಲ್ಸಲ್ಲಿ. ನನಗೆ ಸುನಿ ಅವ್ರದ್ದೇ ಇನ್ನೊಂದು ವರ್ಷ ನೋಡ್ದಂಗಿತ್ತು ಡೈಲಾಗ್ಸ್ ಎಲ್ಲ. ನಾನು ಪವನ್ ಸರ್ಗೆ ಹೇಳ್ತಾ ಇದ್ದೆ, ಎಷ್ಟು ಸಖತ್ತಾಗಿದೆ ಡೈಲಾಗ್ಸ್ ಅಂತ. ಎಸ್ಪೆಷಲಿ ಆ ಹ್ಯೂಮ ಹ್ಯೂಮರಸ್ ಡೈಲಾಗ್ಸು, ಒಂದು ಕಾಮಿಡಿ ಪಂಚ್ಗಳು ಭಾಳ ಚೆನ್ನಾಗಿದೆ. ಇವತ್ತು ಎಷ್ಟೇ ಹೊಸ್ದಾಗಿ ನಾವು ಎಷ್ಟು ಕಷ್ಟಪಟ್ಟು ಸಿನಿಮಾನ ಥಿಯೇಟ್ರಿಗೆ ತೊಗೊಬಂದ್ರು ಕೂಡ ಆಡಿಯನ್ಸ್ ಅಂದರೆ ಇವಾಗ ಒಂದು ಟೆನ್ ಇಯರ್ಸಲ್ಲಿ ಇರೋ ಅಂಥ ಡಿಫ್ರೆನ್ಸು, ಯಾಕಂತಂದ್ರೆ ಆವಾಗ ಒಂದು ಒಂದು ಸಿನಿಮಾ ಚೆನ್ನಾಗಿದೆ ಅಂತಂದರೆ ಜನ ಅದನ್ನು ತುಂಬ ಅದ್ಭುತವಾಗಿ ಆರ್ಡಿನರಿ ಓಕೆ ಒಂದು ಒಂದು ಚೆನ್ನಾಗಿದೆ ಅಂತ ಅಂದ್ ಬಂದರೂ ಸಾಕಿತ್ತು ರಿಪೋರ್ಟು, ಅದನ್ನು ಎಕ್ಸ್ಟ್ರಾರ್ಡಿನರಿ ಮಾಡ್ಕೋತಾ ಇದ್ರು ಜನ. ಇವತ್ತು ತುಂಬ ಚೆನ್ನಾಗಿದೆ ಅಂತ ಬಂದ್ರು, ಸಖತ್ತಾಗಿದೆ ಅಂತ ಬಂದ್ರು ಥಿಯೇಟ್ರಿಗೆ ಬರೋ ಆಡಿಯನ್ಸ್ ಸಂಖ್ಯೆ ಎಲ್ಲೋ ಒಂದು ಕಡೆ ಕಮ್ಮಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಸಿನಿಮಾ ನೋಡಿ. ಹೌದು, ಎಲ್ಲರಿಗೂ ಮೊಬೈಲ್ ಅನ್ನೋದೊಂದು ಎಂಟರ್ಟೈನ್ಮೆಂಟಾಗಿ ಕನ್ವರ್ಟ್ ಆಗಿದೆ. And O T T, digital media influence, entertainment, ಅದಕ್ಕೆ ಬೇರೆ ಬೇರೆ ಇರೋ ಅಂಥ ಆ್ಯಪ್ಸು ಡಿಸ್ಟ್ರಾಕ್ಟ್ ಮಾಡುತ್ತೆ. ಬಟ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ್ಲೇ ಒಂದು ಚಿಕ್ಕ ಪುಟ್ಟ ಸಿನಿಮಾಗಳಾದರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದ್ರಿಂದ ಖಂಡಿತ ಒಂದು ಹೊಸ ಪ್ರತಿಭೆಗಳಿಗೆ ಮತ್ತು ಆ ಫೀಲ್ ಅದು ಯಾವಾಗಲೂ ಕೂಡ ಒಂದು ಟಿ ವಿ ಅಥವಾ ಎಲ್ಲೋ ಒಂದು ಓ ಟಿ ಟಿನಲ್ಲಿ ನೋಡಿದಾಗ ಸಿಗೋ ಫೀಲ್ಗೂ ಥಿಯೇಟ್ರ್ ಅಟ್ಮಾಸ್ಫಿಯರಲ್ಲಿ ಕೂತ್ಕೊಂಡು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಸಿಂಪಲ್ ಆಗಿ ಲವ್ ಸ್ಟೋರಿಗೆ ರೋಸ್ ಇಟ್ಕೊಂಬಂದಿದ್ದ ನನಗೆ ಕೊಡೋಕ್ಕೆ. ನಾನು ಯಾರು ಹುಡುಗ ಬಂದವನು ಪ್ರಪೋಸ್ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೆ. ಸೊ ಆಮೇಲೆ ನಮ್ಮ ಏರಿಯಾದವನು ಅಂತ ಗೊತ್ತಾಯಿತು. ಅದಾದಮೇಲೆ ಟಚಲ್ಲೇ ಇದ್ದು ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮಾಡ್ದ. ಇನ್ನೊಂದು ಶಾಕಿಂಗ್ ವಿಷಯ ಏನಂದರೆ, ರಂಜಿತ್ ಹೀರೋ ಏನಿದ್ದಾರೆ, ಇವನು ಕೂಡ ನನಗೆ ಅಸಿಸ್ಟೆಂಟ್ ಡೈರೆಕ್ಟ್ರೆ. ಚಮಕ್ ಫಿಲಮಲ್ಲಿ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಬಟ್ ಇವನು ಹಾರ್ಡ್ ವರ್ಕ್ ಮಾಡೋನು, ಅವನ ಹಾರ್ಡ್ ವರ್ಕ್ ಮಾಡಿರೋ ಥರ ಶೋ ಕೊಡೋನು. ಅವಾಗ ಗೊತ್ತಾಗೋದು ಈ ಪೀಸ್ ಯಾಕೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೆಲ್ಲ ಅಂತ, ನನಗೆ ಹೀರೋ ಮೆಟೀರಿಯಲ್ ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೆಲ್ಲ ಅಂತ ಆಗಲೇ ಗೊತ್ತಾಗೋದು.
ಹೀರೋ ಹೀರೋ ಮೆಟೀರಿಯಲ್ ಅಂತ.
ಆಮೇಲೆ ಇವ್ರು ಶಾರ್ಟ್ ಮೂವೀಸ್ ಮಾಡ್ತಿದ್ರು, ಅವಾಗ ಗೊತ್ತಾಯ್ತು ಅವನು ಆರ್ಟಿಸ್ಟ್ ಆಗ್ತಾ ಇದ್ದಾನೆ ಅಂತ. ಬಟ್ ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ ಯಾವತ್ತೂ ನಾನು ಆರ್ಟಿಸ್ಟ್ ಅಂತ. ಬಟ್ ಆಮೇಲೆ ಗೊತ್ತಾಗ್ತಿತ್ತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಾನೊಂದಷ್ಟು ಫುಟೇಜಸ್ ಎಲ್ಲ ನೋಡಿದ್ದೀನಿ ಮುಂಚೆನೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾವೆಷ್ಟು ಲಕ್ಕಿ ಇದ್ದೋ ಅಂದರೆ ಜನ ನಮ್ಗೆ ಉಗಿಯೋಕ್ಕಾದ್ರೂ ಥಿಯೇಟ್ರಿಗೆ ಬರೋರು, ಬಂದು ಏ ಸರಿ ಇಲ್ಲ ಅಂತ ಹೇಳೋರು. ಇವತ್ತು ಚೆನ್ನಾಗಿದೆ ಅಂದರೆ ಹೊಗಳಕ್ಕೂ ಬರ್ತಿಲ್ಲ ಜನ ಥಿಯೇಟ್ರಿಗೆ, ಅದೇನು ಅಂತ ಗೊತ್ತಿಲ್ಲ. ನಾವು ಕೋವಿಡ್ ಆದಮೇಲೆ ಅಂದ್ಕೊಂಡು ಓ ಟಿ ಟಿ ರೈಟರ್ಸ್ಗೆಲ್ಲ ಬ್ಲೆಸ್ಡ್ ಆಗುತ್ತೆ. ಸೊ ನಾವು ಅಂದ್ಕೊಂಡಿದ್ದ ಕಂಟೆಂಟ್ ಎಲ್ಲ ಮೋಸ್ಟ್ಲಿ ಮಾಡ್ಬೋದು. ಸೊ ಅದರಲ್ಲಿ ಬಟ್ ಉಲ್ಟಾ ಆಗೋಯ್ತು ಈಗ, ಏ ಓ ಟಿ ಟಿ ನೋಡ್ಕೊತೀವಿ ಬಿಡು ಅಂತ. ಈಗ ನನ್ನ ಮೂವಿ ಹೋಗಿದೆ ಟಿ ವಿ ರೇಟ್ಸು ಮತ್ತು ಓ ಟಿ ಟಿ ರೇಟ್ಸು ಒಂದು ಸಲ ಬರುತ್ತೆ. ಬಟ್ ನನಗೆ ಹೇಳಕ್ಕೆ ಭಯ, ಹೇಳಿದ್ರೆ ಅಲ್ಲಿ ಬರುತ್ತಲ್ಲ ಅಂತ ಆಲ್ರೆಡಿ ಫಿಕ್ಸ್ ಆಗ್ತಾರೆ. ಸೊ ಜನ ಥಿಯೇಟ್ರಿಗೆ ಬರಲಿ ಅಂದ್ಬಿಟ್ಟು ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ನಂದೇನೂ ಆಗಿಲ್ಲ ಬಿಸ್ನೆಸ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದೀವಿ.
ನಾನು ಸಿನಿಮಾ ಶುರು ಮಾಡುವಾಗ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಬೇಕು, ಅಂದರೆ ಜನನ್ನ ನಗಿಸ್ಬೇಕು ಮತ್ತು ಅಳಿಸ್ಬೇಕು ಅನ್ನೋ ಅಷ್ಟೇ ಕಾನ್ಸೆಪ್ಟ್ ಇಟ್ಕೊಂಡು ಶುರು ಮಾಡಿದ್ದು.
ಕೆಲವೊಂದು ಸೀನ್ಗಳು ತುಂಬ ಚೆನ್ನಾಗಿ ಹಿಂಗೆ ಮಾಡಬೇಕು ಅಂತ, ಅಂದರೆ ಮನ ತಟ್ಟಬೇಕು ಅಂತೇಳಿ ಆ ಥರ ಹೇಳಿದ್ದೀವಿ. ಆ, ಖಂಡಿತವಾಗೂ ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಆಗುತ್ತೆ. ಲಾಸ್ಟ್ ತರ್ಟಿ ಮಿನಿಟ್ಸು ತುಂಬ ಕನೆಕ್ಟ್ ಆಗ್ತಾರೆ ಎಮೋಷ್ನಲಿ.
ನನಗೆ ನನಗೆ ಸಿನಿಮಾ ಬರೋಕ್ಕೆ ಫಸ್ಟ್ ಚಾನ್ಸ್ ಕೊಟ್ಟಿದ್ದು ಸುನಿ ಸರ್. ಸೊ ಸುನಿ ಸರ್ಗೆ ದೊಡ್ಡ ನಮಸ್ಕಾರ. ಸೆಕೆಂಡ್ನೇದು, ನನ್ನ ಟ್ಯಾಲೆಂಟ್ ನೋಡಿ ಆ, ಗುರುತಿಸಿ ನನ್ನ ಹೀರೋ ಮಾಡಿದ್ದು ನಮ್ಮ ಪ್ರಮೋದ್ ಸರ್ ಅವರು ಇನ್ನೊಂದು.
ದಿಲ್ಮಯ ದಿಲ್ಕುಶ್ ಕೊಟ್ಟಿದ್ದಕ್ಕೆ ನನಗೆ ಪ್ರಮೋದ್ ಸರ್ಗೆ thank you so much. ಅವರು ನನಗೆ ಸ್ಟೋರಿ ನರೇಟ್ ಮಾಡುವಾಗಲೇ he he was filled with dreams. ಅಷ್ಟು ಕನ್ಸುಗಳಿಟ್ಕೊಂಡು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂತ ಅದು ನನಗೆ ಇನ್ಸ್ಪೈರ್ ಮಾಡಿದೆ. Thank you so much sir. ಪಾತ್ರ ಬಂದು she is today's girl, ಇವತ್ತಿನ ಹುಡುಗಿ, ವೆರಿ ಪಾಸಿಟಿವ್ ನೋಟ್ ಇಟ್ಕೊಂಡು ಬದುಕ್ತಿರೋ ಹುಡುಗಿ, ಅಪ್ಪ ಅಂದರೆ ಪ್ರೀತಿ ಇಟ್ಕೊಂಡಿರೋ ಹುಡುಗಿ. ಪ್ರೀತಿ ಆದಾಗ ಎಲ್ಲರ ಲೈಫಲ್ಲೂ ಇವಾಗ ಲವ್ ಆಗುತ್ತೆ. ಅಪ್ಪನ ಅಪ್ಪ ಅಮ್ಮ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಮ ಕತೆ.
ಪ್ರಮೋದ್ ಬಗ್ಗೆ ಹೇಳಬೇಕು ಅಂದರೆ ಒಂಥರ ಪರ್ಫೆಕ್ಷನಿಸ್ಟು. ಅಂದರೆ ಪ್ರತಿ ಕೆಲಸನೂ ಕೂಡ ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ಪ್ರತಿಭೆ. ಅವ್ರ ರೈಟಿಂಗಿಂದ ಹಿಡಿದು ಅಲ್ಲಿ ಎಕ್ಸಿಕ್ಯೂಷನ್ ಇರ್ಬೋದು, ಶೂಟಿಂಗ್ ಸ್ಪಾಟಲ್ಲಿ ಇರ್ಬೋದು, ಕುಶಾಲನಗರದಲ್ಲಿ ಶೂಟ್ ಮಾಡಿದ್ವಿ, ಅಲ್ಲೂ ಕೂಡ ಅಷ್ಟೇ ಯಾವುದೇ ಕಲಾವಿದರಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗೆ ನೋಡಿಕೊಂಡಂತಹ ಒಂದು ಟೀಮ್ ಇದು.
ಇದರಲ್ಲಿ ನಾನು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ, ರಂಜಿತ್ ಅವರಾಗಿರ್ಬೋದು, ಆ, ಸ್ಪಂದನ ಸೋಮಣ್ಣ ಅವರಾಗಿರ್ಬೋದು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಹೊಸಬ್ರು ಅಂತೇಳಿ ರಂಜಿತ್ ಅವ್ರು ನಂಗೆ ಎಲ್ಲೂ ಅನ್ನಿಸ್ಲಿಲ್ಲ. ತುಂಬ ಚೆನ್ನಾಗಿ ಫ್ರೆಂಡ್ ಇದನ್ನು ರಿಹರ್ಸಲ್ ಮಾಡಿ ಮಾಡಿದ್ವಿ. ಯಾಕೆಂದರೆ ಹೊಸಬ್ರಾಗಿರೋದ್ರಿಂದ ನಾಟಕದ್ದೇನು ನಾವು ತಯಾರಿ ಮಾಡ್ಕೊಂತೀವಿ ಆ ಥರ ತಯಾರಿ ಮಾಡ್ಕೊಂಡು ಕೆಲವೊಂದು ಸೀನ್ಗಳನ್ನ ಒಂದೊಂದೇ ಟೇಕಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ, ಮಾಡಿದ್ವಿ ಕೂಡ ಅದರಲ್ಲಿ. ಅದಕ್ಕೆ ಡೈರೆಕ್ಟರ್ ಸರಿಗೆ thanks ಹೇಳಬೇಕು.
ಪ್ರಮೋದ್ ನಾವು ಒಂದು ಹನ್ನೊಂದು ವರ್ಷದ ಸ್ನೇಹಿತರು. ಆಕಸ್ಮಿಕ ಪರಿಚಯ ನಮ್ಮದು. ಸ್ನೇಹ ಇವತ್ತು ನಮ್ಮನ್ನು ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ತುಂಬ ಹಾರ್ಡ್ ವರ್ಕರು. ಈ ಸಿನಿಮಾ ಅವ್ನು ಮುಂಚೆ ಸಿನಿಮಾ ಮಾಡಬೇಕಾದ್ರೆಲ್ಲ ನಾನು ಸ್ವಂತ ನಿರ್ದೇಶಕ ಆಗಬೇಕು ಅನ್ನೋದೊಂದು ಆಸೆ ಇತ್ತು. ಅವನ ಕನಸು ಈಗ ನೆರವೇರ್ತಾ ಇದೆ. ಎಲ್ಲರೂ ನಾವೆಲ್ಲ ಜೊತೆಗೂಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ.
ಪ್ರಮೋದ್ ಅವರು, ರಂಜಿತ್ ಅವರಿಬ್ಬರು ನನಗೆ ಹಳೆ ಪರಿಚಯ, ಎಂಟೊಂಬತ್ತು ವರ್ಷದಿಂದ ಪರಿಚಯ. ಒಂದ್ಸಲ ಆ, ಪ್ರಮೋದ್ ಅವರು ಅಂದ್ಬಿಟ್ಟು ಹಿಂಗೆ ಕತೆ ಹೀಗೆ ಮಾಡಿದ್ದೀನಿ, ಈ ಥರ ಇದೆ, ಹೇಗೆ ಅನಿಸುತ್ತೆ ಅಂತ ಬಂದು ಒಂದ್ಸಲ ಕೇಳಿದ್ರು. ತುಂಬ ಚೆನ್ನಾಗಿತ್ತು. ಫಸ್ಟು ಇದು ಸ್ಕ್ರಿಪ್ಟ್ ಹೆಂಗಿತ್ತು ಅದು ತುಂಬ ಅಲ್ಟಿಮೇಟ್ ಆಗಿತ್ತು ಅಂತ ಅನಿಸ್ತು. ಹಿಂಗೆ ಮಾಡೋಣ, ಇದೇ ಇದೇ ಚೆನ್ನಾಗಿದೆ ಅಂತ ಹೇಳಿ ಒಂದು <laughs> ಶುರು ಮಾಡಿದ್ವಿ. ಶುರು ಮಾಡಿ ಇವಾಗ ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೆ.